sumalatha ಪರ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ darshan ನಾಳೆಯಿಂದ ಪ್ರಚಾರ ಮಾಡ್ತಾ ಇದ್ದಾರೆ. ನಾಳೆ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6ರವರೆಗೂ ವಿವಿಧ ಗ್ರಾಮಗಳಲ್ಲಿ darshan ಅವರು ಸಂಚಾರ ನಡೆಸ್ತಾ ಇದ್ದಾರೆ. ಈ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ, ಆದ್ರೆ ಅದಕ್ಕಿಂತ ಮುಂಚೆ
ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ತಿ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಮಂಡ್ಯದಲ್ಲಿ ಲೋಕಸಭಾ ಚುನಾವಣೆಯ ಕಾವು ಜೋರಾಗಿದ್ದು ಮತದಾರರನ್ನ ಸೆಳೆಯಲು ಪಕ್ಷಗಳು ಕಸರತ್ತು ನಡೆಸ್ತಾ ಇದೆ. ಇನ್ನು ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವಂತಹ sumalatha ಅಂಬರೀಶ್ ಸಿನಿತಾರೆಯರ ಬೆಂಬಲವನ್ನ ಪಡ್ಕೊಂಡಿದ್ದು ಈಗಾಗಲೇ kannada ದ ಟಾಪ್ ನಟರು sumalatha ಪರ ಪ್ರಚಾರವನ್ನು ಆರಂಭಿಸಿದ್ದಾರೆ. ಈ ಹಿಂದೆಯೇ darshan ಅವರು ಸುಮಲತಾರನ್ನ ಗೆಲ್ಲಿಸೋ ಭರವಸೆಯನ್ನ ನೀಡಿದ್ದು ಅದಕ್ಕೆ ಬದ್ಧವಾಗಿ ನಡೆದುಕೊಳ್ತಿದ್ದಾರೆ. ಹಾಗೆ sumalatha ಪರ ಯಶ್ ಸಹ ಪ್ರಚಾರಕ್ಕಿಳಿದಿದ್ದಾರೆ. ಒಟ್ಟಾರೆ sumalatha ಪರ ನಾವಿದ್ದೇವೆ ಎಂದಿರೋ ಈ ನಟರು ಮಂಡ್ಯದಲ್ಲಿ ಸಂಚರಿಸಿ ಪ್ರಚಾರ ಮಾಡ್ತಿದ್ದಾರೆ. ಆದರೆ ಇಷ್ಟು ದಿನ ಜೊತೆಯಾಗಿ ಕಾಣಿಸಿಕೊಂಡು ಜೋಡೆತ್ತುಗಳೆನಿಸಿಕೊಂಡಿದ್ದ darshan ಮತ್ತು ಯಶ್ ಜೋಡಿ ಈ ಬಾರಿ ಸಿಂಗಲ್ ಆಗಿ ಪ್ರಚಾರಕ್ಕೆ ಬರೋ ತೀರ್ಮಾನವನ್ನ ಮಾಡಿದ್ದಾರೆ. ಸದ್ಯ ನಾಳೆಯಿಂದ ಮಂಡ್ಯದಲ್ಲಿ darshan ಸಿಂಗಲ್ ಆಗಿ sumalatha ಪರ ಪ್ರಚಾರ ಮಾಡ್ತಿದ್ದಾರೆ. sumalatha ಅಂಬರೀಶ್ ಜೊತೆ darshan ದಿನಪೂರ್ತಿ ಪ್ರಚಾರದಲ್ಲಿ ಪಾಲ್ಗೊಳ್ಳಲಿದ್ದು ಅಭಿಮಾನಿಗಳ ಜೊತೆ ಮುಖಾಮುಖಿಯಾಗಲಿದ್ದಾರೆ. ಇನ್ನು ಪ್ರಚಾರದ ರೂಪುರೇಷೆ ಈಗಾಗಲೇ ರೆಡಿಯಾಗಿದ್ದು ಬೆಳಗ್ಗೆ 9 ಗಂಟೆಗೆ ಅರಳಿಕಟ್ಟೆ ಸರ್ಕಲ್ ನಿಂದ ಆರಂಭಿಸಿ ಸಂಜೆ 6 ಗಂಟೆಗೆ ಕೊಡಿಯಾಲವರೆಗೆ darshan ಸಂಚಾರ ಮಾಡ್ತಿದ್ದಾರೆ. ಓಕೆ, ನಾಳೆ darshan ಅವರು ಎಷ್ಟೆಷ್ಟು ಗಂಟೆಗೆ ಎಲ್ಲೆಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸರಿಯಾಗಿ ಕಾಣಿಸ್ತಿಲ್ಲ, ಬಟ್ ಆದ್ರೂ ಪಟಾಪಟ್ ಅಂತ ಓದ್ತೀನಿ. 9 ಗಂಟೆಗೆ KRS Aralikatte circle, 9:30ಗೆ ಹುಲಿಕೆರೆ, 10 ಗಂಟೆಗೆ ಬೆಳಗೋಳ, 10:30ಕ್ಕೆ ಮಂಟಿಮೊಗ್ರಹಳ್ಳಿ, 11 ಗಂಟೆಗೆ ಪಂಪೌಸ್ ಹೊಸಹಳ್ಳಿ, 11:30ಕ್ಕೆ ಆನಂದೂರು, 12 ಗಂಟೆಗೆ ಪಾಲಳ್ಳಿ, 12:30ಕ್ಕೆ ನಗುವನಹಳ್ಳಿ, 1 ಗಂಟೆಗೆ ಚಂದಗಾಲು ಹೊಸೂರು, 1:30ಗೆ ಮೇಳಾಪುರ, ಹೆಬ್ಬಾಡಿ ಹುಂಡಿ ಹೆಬ್ಬಾಡಿ, 2:30ಕ್ಕೆ ಚಿಕ್ಕ ಅಂಕನಹಳ್ಳಿ ಹಂಪಾಪುರ, ಹುರುಳಿಕ್ಯಾತನಹಳ್ಳಿ, 3 ಗಂಟೆಗೆ ತರೀಪುರ, ಚೆನ್ನಹಳ್ಳಿ, ಬಿದರಹಳ್ಳಿ, 3:30ಕ್ಕೆ ಮಹದೇವಪುರ, 4 ಗಂಟೆಗೆ ಮಂಡ್ಯ ಕೊಪ್ಪಲು, 4:30ಕ್ಕೆ ಚಿಂದೇಗೌಡನ ಕೊಪ್ಪಲು, 5 ಗಂಟೆಗೆ ಅರ್ಕೆರೆ, 5:30ಕ್ಕೆ ತಡಗವಾಡಿ, 6 ಗಂಟೆಗೆ ಕೊಡಿಯಾಲ.
2 ಗಂಟೆಗೆ
ಅಂದಹಾಗೆ ನಾಳೆ challenging star darshan ಅವರು ಮಂಡ್ಯದ ಅಖಾಡಕ್ಕೆ ಧುಮುಕ್ತಾ ಇದ್ದಾರೆ. ಅಂದಾಗೆ ಫ್ಯಾನ್ಸ್ಗಳು ಯಾವ ರೀತಿ ನೀವು ಸಪೋರ್ಟ್ ಮಾಡ್ತೀರಾ, ಅದೇ ರೀತಿ ನೀವೆಷ್ಟು darshan ಅವ್ರನ್ನ ನೋಡ್ಲಿಕ್ಕೆ ಕಾತರದಿಂದ ಕಾಯ್ತಾ ಇದ್ದೀರಾ ಅನ್ನೋದನ್ನ ಮಿಸ್ ಮಾಡ್ತಾ ಕಮೆಂಟ್ ಬಾಕ್ಸ್ ಅಲ್ಲಿ d boss ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕಾ ಡಿ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡ್ತಾ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you.
Hi friends, ನಾನು ರಜನಿ. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, rajini updates ಅಂತ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ health, beauty, fashion, lifestyle, adventure, education ತುಂಬ ವಿಷಯಗಳ ಮೇಲೆ ನಾನು ನಿಮಗೆ ಸ್ಟೋರೀಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಎಂಡಲ್ಲಿ ನನ್ನ ಫೋಟೋ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಸ್ಟ್ರೇಟ್ ಹೊಸ ಚಾನಲ್ ಕರ್ಕೊಂಡು ಹೋಗುತ್ತೆ. ಆ ಲಿಂಕ್ನ ಓಪನ್ ಮಾಡಿ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Love you all.